ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಶರಣ ಚರಿತಾಮೃತ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಪ್ರಿಯ ವೀಕ್ಷಕರೇ, ನಾವು ಹಿಂದಿನ ಸಂಚಿಕೆಯಲ್ಲಿ ಶರಣರ ಚರಿತಾಮೃತ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರ ಮೆದುಳಿಗೆ ಮೇವನ್ನು ಕೊಟ್ಟು ಅಕ್ಕ ಮಹಾದೇವಿಯಂತೆಯೇ ಬಯಲುಡುಗೆಯಲ್ಲಿ ಇದ್ದಂಥವರು ಯಾರು ಅನ್ನುವಂತಹ ಒಂದು ಪ್ರಶ್ನೆಯನ್ನು ತಮಗೆಲ್ಲರಿಗೂ ಬಿಟ್ಟು ಆ ಒಂದು ಸಂಚಿಕೆಯನ್ನು ಅಲ್ಲಿಗೆ ನಿಲ್ಲಿಸಿದ್ವಿ. ಇವತ್ತಿನ ಈ ಸಂಚಿಕೆಯಲ್ಲಿ ಆ ಒಂದು ಶರಣೆ ಯಾರು, ಬಯಲುಡುಗೆಯನ್ನೇ ತನ್ನ ಉಡುಗೆಯನ್ನಾಗಿಸಿಕೊಂಡು ಬಹಳಷ್ಟು ಮುಂಚೂಣಿಯಲ್ಲಿ ಇರುವಂತಹ ಶರಣೆ ಯಾರು, ಜೊತೆಗೆ ಇವತ್ತಿನ ಕಾಲಘಟ್ಟಕ್ಕೂ ಕೂಡ ಆ ಶರಣೆಯ ಮಾತು ವಚನಗಳು ಎಷ್ಟು ಪ್ರಸ್ತುತ ಇದೆ ಅನ್ನುವಂತಹ ಎಲ್ಲ ಅಂಶಗಳನ್ನು ನಾವು ಇವತ್ತಿನ ಈ ಸಂಚಿಕೆಯಲ್ಲಿ ಚರ್ಚೆ ಮಾಡೋಣ. ಶರಣರ ಚರಿತಾಮೃತವನ್ನು ನಾವು ಅನೇಕ ಸಂಚಿಕೆಯಲ್ಲಿ ಮಾಡ್ತಾ ಹೋಗ್ತಿದ್ದೀವಿ. ಶರಣರ ಕುರಿತಾಗಿ, ಶರಣೆಯರ ಬದುಕಿನ ಕುರಿತಾಗಿ, ಅವರು ನಡೆದು ಬಂದಂತಹ ಹಾದಿಯ ಕುರಿತಾಗಿ, ಜೀವನ, ಇದೆಲ್ಲದನ್ನು ನೋಡಿ ಕಲಿತಾ ಕಲಿತಾ ಆ ವಚನಗಳ ವಿಶ್ಲೇಷಣೆಗಳನ್ನು ಮಾಡ್ತಾ ಈ ಒಂದು ಸಮಾಜಕ್ಕೂ ಕೂಡ ಇವತ್ತಿನ ಹನ್ನೆರಡನೆಯ ಶತಮಾನದ ಶರಣೆಯರು ಇಂದಿನ ಶತಮಾನಕ್ಕೂ ಕೂಡ ಎಷ್ಟು ಅಗ್ರಮಾನ್ಯರು, ನಮಗೆ ಆ ವಚನಗಳ ಮುಖಾಂತರವಾಗಿ ನಾವು ಯಾವ ಸಂದೇಶವನ್ನು ಇವತ್ತು ತೆಗೆದುಕೊಳ್ಬೇಕಾಗಿದೆ.
ಹೌದು, ಹಾದಿ, ಅವರ ಜೀವನ. ಹೌದು ಹೌದು. ಹ್ಮ್
ಹಿಂದಿನ ಕಾಲಘಟ್ಟದಲ್ಲಿ ಅವರು, ನಾವೇನು ಶರಣೆಯರನ್ನ ಹೇಳ್ತೀವಿ, ಅವರಿಗೆ ಬಹಳ ಭಾಷಾ ಜ್ಞಾನ ಗೊತ್ತಿರಲಿಲ್ಲ ಅಥವಾ ಅವರೇನು ಪರಿಣಿತರಿರಲಿಲ್ಲ.
ಹೌದು
ಜೊತೆಗೆ ಅದೆಲ್ಲ ಎಲ್ಲೋ ಒಂದಿಷ್ಟು ಏರುಪೇರುಗಳಿದ್ರೂ ಕೂಡ ಈ ವಚನಗಳನ್ನು ನಾವು ನೋಡಿದಾಗ ಅದೆಲ್ಲದನ್ನ ತೊಡೆದು ಹಾಕಿ ಅವರೆಲ್ಲರೂ ಕೂಡ ಒಂದು ವಿದ್ವತ್ಪೂರ್ಣ ಪಾಂಡಿತ್ಯಪೂರ್ಣ ಆಗಿದ್ರು ಅನ್ನುವಂಥದ್ದು ನಮಗೆ ಈ ವಚನಗಳ ಮುಖಾಂತರವಾಗಿ ಗೊತ್ತಾಗತ್ತೆ. ಇವತ್ತು ನಾವು ಆ ಒಂದು ಬಯಲುಡುಗೆಯ ವಚನಗಾರ್ತಿ ಯಾರು ಮತ್ತೆ ಆ ಕಾಲದ ವಚನಗಾರ್ತಿಯರಲ್ಲೇ ನಾವು ಇವರೂ ಕೂಡ ಶ್ರೇಷ್ಠರು, ಹಿಂದೆನ ಶರಣೆ ಅಂತಾನೆ ಅವರನ್ನ ಗುರುತಿಸ್ತೀವಿ.
ಹೌದು, ಮಹಾಶರಣೆ ಅಂತಾನೆ ಕೂಡ ಅವ್ರನ್ನ ಗುರುತಿಸ್ತಾ ಇದೀವಿ. ಹೌದು.
ಇನ್ನೊಂದೇನಂತಂದ್ರೆ ನಾವು ಬಹಳಷ್ಟು ಶರಣೆಯರನ್ನ ನೋಡ್ತೀವಿ.
ಹ್ಮ್
ಅಕ್ಕ ನಾಗಮ್ಮ ಇರ್ಬೋದು, ಮುಕ್ತಾಯಕ್ಕ ಇರ್ಬೋದು, ನಮ್ಮ ನೀಲಾಂಬಿಕೆ, ಅಕ್ಕ ಮಹಾದೇವಿ, ಇವರೆಲ್ಲ ಏನಂತಂದ್ರೆ ಒಂದಿಷ್ಟು ಮೇಲ್ಸ್ತರದ ಶರಣೆಯರು.
ನೀಲಾಂಬಿಕೆ, ಗಂಗಾಂಬಿಕೆ, ಅಕ್ಕ ನಾಗಮ್ಮ. ಹೌದು. ಹ್ಮ್ ಹ್ಮ್ ಹ್ಮ್
ಅವರನ್ನು ಹೊರತುಪಡಿಸಿನೂ ಇವತ್ತಿನ ಕಾಲಘಟ್ಟದಲ್ಲಿ ಇನ್ನೂ ನಾವು ಗೌಪ್ಯ ವಚನಗಾರ್ತಿಯರು ಅಂತ ಕರಿತೀವಿ, ಕೆಳಸ್ತರದ ಶರಣೆಯರು ಅಂತ ಕರಿತೀವಿ.
ಹೌದು ಹೌದು. ಹ್ಮ್
ಅಂತಹವರೆಲ್ಲ ಹೆಸರಿನಲ್ಲಿ ನಾವು ಸಾಲಿನಲ್ಲಿ ನಿಲ್ಲುವಂಥವ್ರು ಅನೇಕ ಶರಣೆಯರಿದ್ದಾರೆ.
ಹ್ಮ್
ನಮಗೆ ನಾವು ವಚನ ಸಾಹಿತ್ಯದಲ್ಲಿ ಸುಮಾರು ಇನ್ನೂರ ಅರವತ್ತೆಂಟು ವಚನಕಾರರು ಸಿಕ್ಕಿದ್ದಾರೆ, ಅವರ ಮಾಹಿತಿ ದೊರೆತಿದೆ ಅಂತ ಹೇಳ್ತೀವಿ. ಅದೇ ಥರ ಮೂವತ್ತೆಂಟು ಶರಣೆಯರು ಕೂಡ ನಮಗೆ ಅವರ ಮಾಹಿತಿ ಲಭ್ಯವಾಗಿದೆ. ದಿನ ದಿನ ಹೋದಾಗೂ ಹೊಸ ಹೊಸ ವಿಚಾರಗಳು ಬರತ್ತೆ. ಇವತ್ತು ಈ ಸಂಶೋಧನೆ ಅನ್ನುವಂಥದ್ದು ಏನು ಅಂದಿನ ಕಾಲದಿಂದಲೂ ಚಾಲ್ತಿಯಲ್ಲಿದೆ.
ಹ್ಮ್
ಹೊಸ ಹೊಸ ವಿಚಾರಗಳ ಕುರಿತು ಬೆಳಕು ಚೆಲ್ಲುವಂತಹ ಕೆಲಸ ಆಗ್ತಾ ಆಗ್ತಾ ಹೋಗ್ಬೇಕಾದ್ರೆ ಅನೇಕ ವಿಷಯಗಳು ದಿನನಿತ್ಯ ಹೊಚ್ಚ ಹೊಸದಾಗಿ ನಮಗೆ ಕಾಣ್ತಾ ಇದೆ.
ಹೌದು.
ಅದೇ ಥರದಲ್ಲಿ ಬೊಂತಾದೇವಿ ಅಂತ ನಾವೇನು ಈ ಯಾರು ಅಂತ ಹೇಳೋ ಪ್ರಶ್ನೆಗೆ ಆ ಶರಣೆ ಮತ್ತಾರು ಅಲ್ಲ, ಬೊಂತಾದೇವಿ ಅಂತೇಳಿ
ಅಕ್ಕ ಮಹಾದೇವಿಯಂತೆ ಬಯಲುಡುಗೆಯನ್ನ ಧರಿಸಿ ಮಹಾಶರಣೆ ಎನಿಸಿದಂತಹ ವಚನಕಾರ್ತಿ ಬೊಂತಾದೇವಿಯವರು ಅಂತ.
ದೇವಿ ಅಂತೇಳಿ ಅದೇ ತಕ್ಷಣಕ್ಕೆ ನೋಡಿ ಬಂತು.
ಹಾ
ಯಾಕೆ ಅಂತಂದ್ರೆ ಈ ವಿಷಯಗಳು ಯಾವಾಗಲೂ ವಚನಕಾರರ ಬಗ್ಗೆ, ವಚನಗಳ ಬಗ್ಗೆ ಮಾತಾಡಬೇಕಾದ್ರೆ ಈ ಅಷ್ಟು ಕೂಡ ಸಿದ್ಧಿಸಿದ ವಿಷಯಗಳೇ.
ಹೌದು. ಹ್ಮ್
ಇವತ್ತು ಏನು ಬೊಂತಾದೇವಿಯವರ ಹೆಸರನ್ನ ನಾವಿಲ್ಲಿ ಹೇಳಬೇಕಾದ್ರೆ ಇವತ್ತವರ ವಚನಗಳು, ಆ ಜೊತೆಗೆ ಆ ಬೊಂತಾದೇವಿಯವರು ಕಾಶ್ಮೀರದ ಕಡೆಯವರು ಅಂಥೇಳಿ ನಮ್ಗೆ ಬಹಳಷ್ಟು ಮಾಹಿತಿ ಇಲ್ದಿದ್ರೂ ಕೂಡ ವಚನಗಳ ಮುಖಾಂತರವಾಗಿ ಮತ್ತೆ ಆ ಕಾಲದಲ್ಲಿ ಹನ್ನೆರಡನೆಯ ಶತಮಾನದಲ್ಲಿ ಬಂದು ಹೋದಂತಹ ಏನು ಶರಣ ಶರಣೆಯರಿದ್ದಾರೆ, ಒಂದಿಲ್ಲೊಂದು ಮಾಹಿತಿಯನ್ನು ಒಬ್ಬರ ಮಾಹಿತಿ ಸಿಗ್ಬೇಕಾದ್ರೆ ಇನ್ನೊಬ್ರು ಮಾಹಿತಿ ಸಿಗತ್ತೆ, ಇನ್ನೊಬ್ರು ಸಿಗ್ಬೇಕಾದ್ರೆ ಲಿಂಕ್ ಅದು.
ಹ್ಮ್ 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 ಹೌದು. ಹ್ಮ್
ಯಾಕೆ ಅಂತಂದ್ರೆ ಅನುಭವ ಮಂಟಪದಂತಹ ಮಹಾಮನೆಯಲ್ಲಿ ಏನು ಎಲ್ಲರೂ ಸೇರ್ಕೊಂಡು ಈ ತರಹದ ಒಂದು ದೊಡ್ಡ ಕ್ರಾಂತಿ, ವಚನ ಚಳುವಳಿ, ಸಮ ಸಮಾಜದ ಒಂದು ಕ್ರಾಂತಿ ಅಂತ ಮಾಡಿದ್ರಲ್ಲ, ಹಾಗಾಗಿ ಇವತ್ತು ನಮಗೆ ಒಬ್ಬರ ವಚನಕಾರರ ಮಾಹಿತಿ ಸಿಗ್ಬೇಕಾದ್ರೆ ಅದ್ರ ಜೊತೆ ಜೊತೆಗೆ ಇನ್ನೂ ಹತ್ತು ಜನರ ಮಾಹಿತಿ ನಮಗೆ ಆ ವಚನಗಳಿಂದ ಲಭ್ಯ ಆಗತ್ತೆ.
ಹ್ಮ್ ಹ್ಮ್ ಹೌದು. ಹ್ಮ್
ಹಾಗಾಗಿ ಇವತ್ತು ಆ ಕಾಲಘಟ್ಟದ ಎಷ್ಟೋ ಬರಹಗಳ ಬಗ್ಗೆ ಇನ್ನೂ ಕೂಡ ಸಂಶೋಧನೆ ನಡಿಬೇಕು.
ಹೌದು.
ಸಂಶೋಧನಾಕಾರರು ಈ ತರಹದ ಸೂಕ್ಷ್ಮ ವಿಷಯಗಳನ್ನ ಕುರಿತು ಅಧ್ಯಯನ ಮಾಡಬೇಕು ಅನ್ನುವಂಥದ್ದು ಆಶಯ.
ಹ್ಮ್
ಇವತ್ತು ನಾವು ಏನು ಅಕ್ಕ ಮಹಾದೇವಿಯಂತೆಯೇ ಬಯಲುಡುಗೆಯನ್ನ ಉಟ್ಟು ಆ ಏನು ನಾವು ಶರಣೆಯರ ಕುರಿತು ಆ ಚರಿತಾಮೃತದಲ್ಲಿ ವಿಶ್ಲೇಷಿಸ್ತಿದ್ದೀವಿ ಬೊಂತಾದೇವಿಯ ಕುರಿತು.
ಹ್ಮ್
ಆಕೆಯನ್ನ ನಾವು ಶರಣೆ ಬೊಂತಾದೇವಿ ಕಾಶ್ಮೀರದ ಮಾಂಡವ್ಯದ ರಾಜಕುಮಾರಿ ಅಂಥೇಳಿ ಅವರನ್ನ ಗುರುತಿಸಿ ಕರಿತೀವಿ.
ಕರಿತೀವಿ. ಹೌದು ಹೌದು. ಆ ನೋಡಿ, ಇಲ್ಲಿ ಅಕ್ಕ ಮಹಾದೇವಿಯವರಂತೆ ಅಂತ ನಾವು ಹೋಲಿಕೆ ಕೊಟ್ಟಾಗ ಅಕ್ಕ ಮಹಾದೇವಿಯವರು ಕೂಡ ರಾಜ ವೈಭೋಗದ ಜೀವನವನ್ನ ಯೌವನದಲ್ಲಿ ಅವರು ಹೊಂದುತ್ತಾರೆ.
ಕೊಟ್ಟ ಹೌದು ಹೌದು
ತಂದೆಯ ಮನೆಯಲ್ಲಿ ಸಾಮಾನ್ಯ ವರ್ಗದಲ್ಲಿ ಜನಿಸಿದ್ರು ಕೂಡ ಬಡತನದ ಬೇಗೆ ಇಲ್ಲದೆ ಇದ್ರೂ ಸಹ ಒಂದು ಮಧ್ಯಮ ವರ್ಗದಲ್ಲಿ ಆಕೆ ಬೆಳೀತಾ ಬರ್ತಾಳೆ.
ಹ್ಮ್ ಹೌದು
ಆ ಬಡತನದ ಒಂದು ಆ ಪರಿಚಯ ಇದ್ರೂನು ಸಹ ಶ್ರೀಮಂತಿಕೆಯ ಒಂದು ಗರ್ವ ಇಲ್ಲದೆ ಒಂದು ಮಧ್ಯಸ್ಥ ಕುಟುಂಬ ಹೇಗೆ ಜೀವನವನ್ನ ಸಾಗಿಸುತ್ತೋ ಆ ಒಂದು ಜೀವನದಲ್ಲಿ ಅಕ್ಕ ಮಹಾದೇವಿ ತನ್ನ ಬಾಲ್ಯವನ್ನ ಕಳೀತಾರೆ.
ಕೊಟ್ಟು
ಯೌವನಕ್ಕೆ ಬಂದಾಗ ಆ ರಾಜಕುಮಾರ ಮೋಹಿಸಿದ ಕಾರಣ ಷರತ್ತುಗಳ ಮೇಲೆ ಆ ಆ ರಾಜ ವೈಭೋಗದ ಜೀವನವನ್ನ ಹೊಂದಿದ್ರು ಸಹ ಆ ಎಲ್ಲವನ್ನ ತಿರಸ್ಕರಿಸಿ ಆ ರಾಜ ವೈಭೋಗಕ್ಕೆ ಮನಸೋಲದೆ ತನ್ನ ಚನ್ನಮಲ್ಲಿಕಾರ್ಜುನನ ಆರಾಧನೆಯೇ ಮೊದಲು ಅಂತ ತಿಳ್ಕೊಂಡು ಆ ಎಲ್ಲಾ ವೈಭೋಗದ ಜೀವನವನ್ನ ತ್ಯಜಿಸಿ, ನಿರಾಕರಿಸಿ, ತಿರಸ್ಕರಿಸಿ ವೈರಾಗ್ಯದ ಜೀವನಕ್ಕೆ ಹೇಗೆ ಅವರು ಹೊಂದ್ ಬರ್ತಾರೋ ಅದೇ ರೀತಿ ಬೋಂತಾದೇವಿಯವರು ಕೂಡ.
ಮೇಲೆ ಹೌದು ಬರ್ತಾರೆ.
ಬೋಂತಾದೇವಿಯವರು ಹುಟ್ಟುತಃ ರಾಜಕುಮಾರಿ, ರಾಜಕುಮಾರಿಯಾಗೇ ಹುಟ್ಟಿ ರಾಜಕುಮಾರಿಯಾಗೇ ಬೆಳೆದು ರಾಜವೈಭೋಗದ ಜೀವನವನ್ನ ಅನುಭವಿಸಿದ್ರು ಸಹ ಯಾಕೆ ಈ ವೈರಾಗ್ಯದ ಒಂದು ಛಾಯೆ ಅವರಲ್ಲಿ ಮೂಡ್ತು, ಈ ವೈರಾಗ್ಯದೊಂದಿಗೆ ಯಾಕೆ ಆಕೆ ಶರಣೆ ಆದ್ಲು ಅನ್ನೋದೇ ಒಂದು ಕುತೂಹಲಕಾರಿ ಸಂಗತಿ ಅಂತ ಹೇಳಕ್ಕೆ.
ಹೌದು, ಆದ್ಲು ಅಂತ ಗೊತ್. ಹೌದು, ಅಂದ್ರೆ ನಮ್ಗೆ ನಾವು ನೋಡ್ತಿದ್ವಿ ಶರಣೆಯರ ಚರಿತಾಮೃತವನ್ನ ನಾವು ಹೆಕ್ಕಿ ಹೆಕ್ಕಿ ತೆಗೆದು ಅದ್ರ ಬಗ್ಗೆ ವಿಶ್ಲೇ ಸೂಕ್ಷ್ಮಾತಿ ಸೂಕ್ಷ್ಮ ವಿಷಯಗಳನ್ನ ಈ ಶರಣರ ಚರಿತಾಮೃತದಲ್ಲಿ ವಿಶ್ಲೇಷಣೆ ಮಾಡ್ತಾ ಇದ್ದೀವಿ.
ಹೌದು ಹೌದು ಹೌದು.
ಎಷ್ಟೊಂದು ವಿಸ್ಮಯಗಳು ಅಂತಾನೆ ಹೇಳ್ಬೋದು.
ಹ್ಮ್
ಇವತ್ತು ಕನ್ನಡ ಸಾಹಿತ್ಯದ ಲೋಕಕ್ಕೆ ನಾವೇನು ಶರಣರ ಕಾಲ ಅನ್ನುವಂಥದ್ದು, ವಚನ ಚಳುವಳಿ ಅನ್ನುವಂಥದ್ದು ಒಂದು ದೊಡ್ಡ ಕ್ರಾಂತಿಯಾಗಿ ಬಂತು ಅಂತ ಅಂದಾಗ ಈ ಒಂದು ಸಣ್ಣ ಸಣ್ಣ ವಿಷಯಗಳೂ ಕೂಡ ಇವತ್ತು ವಿಸ್ಮಯಗಳ ರೀತಿಯಲ್ಲಿ ನಮಗೆ ಅವರ ಚರಿತಾಮೃತಗಳು ಕಾಣ್ತಾ ಇದೆ.
ಹ್ಮ್ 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 ಹೌದು.
ಇಲ್ಲಿ ನಾವು ಬೋಂತಾದೇವಿಯವರಿಗೂ ಹಾಗೆ, ಇವರು ಸಾಮಾನ್ಯವಾಗಿ ಲೋಕದ ಕಣ್ಣಿಗೆ ಕಾಣದೇ ಇರುವಂಥವ್ರು. ಯಾಕಂತಂದ್ರೆ ನಮಗೆ ಮೊದಲಿಂದನೂ ನೋಡಿ ಶರಣೆಯರು ಅಂತ ಬಂದಾಗ ಅಕ್ಕ ಮಹಾದೇವಿ ಕಾಣ್ತಾರೆ, ಅಕ್ಕ ನಾಗಮ್ಮ ಕಾಣ್ತಾರೆ, ಮುಕ್ತಾಯಕ್ಕ ಕಾಣ್ತಾರೆ.
ಹ್ಮ್
ಹೀಗೆ ಮೇಲ್ನೋಟಕ್ಕೆ ಒಂದಿಷ್ಟರು ಒಂದು ಸ್ವಲ್ಪ ಜನರ ಹೆಸರುಗಳನ್ನು ಮಾತ್ರ ಸೂಚಿಸ್ತೀವಿ.
ಹ್ಮ್ ಹ್ಮ್
ಅಂಥ ಸಂದರ್ಭದಲ್ಲಿ ಇವರಿಗೆ ನಾವು ಈ ಏನು ಬೊಂತಾದೇವಿಗೆ ಅನೇಕ ಉಪಮೇಯಗಳನ್ನು ಕೊಟ್ಟು ಅವರನ್ನ ಎಷ್ಟೋ ಜನರಿಗೆ ಹೋಲಿಸಿದ್ದಾರೆ.
ಹೌದು.
ಯಾಕಂತಂದ್ರೆ ಅಂತಹ ಮಹಾನ್ ಶರಣೆ ಅಂತ ಲೋಕದ ಕಣ್ಣಿಗೆ ಆಕೆ ಕಾಣದಿದ್ರು ಕೂಡ ಅಸಾಮಾನ್ಯ ತನ್ನ ವ್ಯಕ್ತಿತ್ವದಿಂದ, ಗುಪ್ತ ಭಕ್ತಿಯಿಂದ ಏನು ಮರಳಶಂಕರ ದೇವರಿಗೆ ಬೊಂತದೇವಿಯನ್ನ ಹೋಲಿಸ್ತಿದ್ರು.
ಹ್ಮ್
ಹಾಗೆ ನಿಷ್ಠೆಯಿಂದ ನೀಲಾಂಬಿಕೆಗೆ ಹೋಲಿಸ್ತಾರೆ, ವಿರಕ್ತಿಯಿಂದ ಅಕ್ಕ ಮಹಾದೇವಿಯವರಿಗೆ ಹೋಲಿಸ್ತಾರೆ, ಜಾತೀಯತೆಯ ವಿಡಂಬನೆಯಲ್ಲಿ ಪ್ರಭುದೇವರಿಗೆ ಹೋಲಿಸ್ತಾರೆ, ಹಾಗೆ ಶ್ರದ್ಧೆಗೆ ಕೊಟ್ಟಣದ ಸೋಮವ್ಯ ಅವರಿಗೆ ಇವರು ಸಮ ಅಂತ ಅನ್ನಿಸ್ತಾರೆ.
ಹ್ಮ್
ಹಾಗೆ ಎಲ್ಲ ಶರಣರ ಪ ಒಂದು ಮೆಚ್ಚುಗೆಗೆ ಪಾತ್ರರಾದವರೇ ಈ ಬೊಂತಾದೇವಿ ಅಂತೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಬೊಂತೆ ಅಂತಂದ್ರೆ ನಮ್ಗೆಲ್ರಿಗೂ ಗೊತ್ತಿದೆ, ಬೊಂತೆ ಅದು ಒಂದು ಕೌದಿ ಅಂಥೇಳಿ, ಅದು ಹೊದಿಕೆ ಅಂತ.
ಹ್ಮ್ ಕೌದಿ, ಹೌದು, ಹೊದಿಕೆ. ಹ್ಮ್
ಹಾಗಾಗಿ ಆ ಬೋಂತಾದೇವಿ ಅನ್ನುವಂತಹ ಹೆಸರನ್ನ ಹೇಗೆ ಪಡ್ಕೊಂಡ್ರು, ಅವರ ಮೊದಲ ನಾಮಧೇಯ ನಾವು ಮೊದಲೇ ಹೇಳಿದ್ವಿ ಹಿಂದಿನ ಸಂಚಿಕೆಯಲ್ಲಿ, ನಿಜದೇವಿ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಈ ನಿಜದೇವಿ ಬೋಂತಾದೇವಿ ಹೇಗಾದ್ಲು ಅನ್ನುವಂತಹ ಕತೆ ಕೂಡ ಅಷ್ಟೇ ರೋಚಕವಾಗಿದೆ ಅನ್ನುವಂಥದ್ದು ಕೂಡ ಒಂದು ಇಲ್ಲಿ ನೆನ್ಪು ಮಾಡ್ಕೋಬೇಕು.
ಹ್ಮ್ ಹೌದು ಹೌದು. ನೀವೇನು ನಿಜ ದೇವಿ ಅಂತ ಹೇಳಿದ್ರಿ, ಈ ಬೋಂತಾದೇವಿಯ ಜನ್ಮನಾಮ ನಿಜದೇವಿ ಆಗಿರುತ್ತೆ.
ಹ್ಮ್ ಹ್ಮ್
ಆ ಸವಾಲಾಕ್ಷ ದೇಶ ಅಂತ. ಆ ಸವಾಲಾಕ್ಷ ದೇಶದ ರಾಜಧಾನಿ ಮಾಂಡವ್ಯಪುರ ಅಂತ ಇರುತ್ತೆ.
ಹ್ಮ್
ಆ ಮಾಂಡವ್ಯಪುರ ರಾಜ್ಯ ಏನಿತ್ತು, ಆ ಮಾಂಡವ್ಯಪುರದ ರಾಜನಾಗಿ ಮಹಾದೇವ ಭೂಪಾಲ ಅನ್ನೋ ರಾಜ ಆಳ್ವಿಕೆ ನಡೆಸ್ತಾ ಇರ್ತಾನೆ.
ಹ್ಮ್
ಆ ಮಹಾದೇವ ಭೂಪಾಲನಿಗೆ ಓರ್ವ ಮಡದಿ, ಆ ಮಡದಿಯ ಹೆಸರು ಗಂಗಾದೇವಿ.
ಹ್ಮ್
ಹಾಗೆ ಒಬ್ಬ ಮಗ ಇರ್ತಾನೆ ಲಿಂಗಾರತಿ ಅಂತ.
ಮಹಾದೇವ ಭೂಪಾಲ, ಗಂಗಾದೇವಿ, ಲಿಂಗಾರತಿ ಇವರು ಒಂದು ಕುಟುಂಬದವರಾದ್ರೆ ಈ ಮಹಾದೇವ ಭೂಪಾಲನಿಗೆ ಓರ್ವ ಸಹೋದರಿ ಇರ್ತಾಳೆ, ತಂಗಿ. ಆ ತಂಗಿನೇ ನಿಜ ದೇವಿಯಾಗಿರ್ತಾಳೆ.
ಹ್ಮ್ ದೇವಿ ಅಂತ. ಹ್ಮ್
ಆ ನಿಜ ದೇವಿಯ ಮುಂದೆ ಬೋಂತಾದೇವಿ ಆಗೋದು.
ಹ್ಮ್
ಈ ನಿಜದೇವಿ ರಾಜಕುಮಾರಿಯಾಗಿದ್ರು. ಆ ಮಹಾದೇವ ಭೂಪಾಲನ ಸಹೋದರಿಯಾಗಿ ರಾಜಕುಮಾರಿಯಾಗಿ ತನ್ನ ಜೀವನವನ್ನ ಸಾಗಿಸ್ತಾ ಇರ್ತಾಳೆ.
ಹಿಂದೆ. ಹ್ಮ್ ಹೌದು.
ಮಹಾದೇವ ಭೂಪಾಲ ಹೇಗೆ ಅಂದ್ರೆ ಮಹಾನ್ ದೈವ ಭಕ್ತ.
ಹ್ಮ್
ಮಹಾನ್ ದೈವ ಭಕ್ತ ಆಗಿದ್ಕೊಂಡು ಮಲ್ಲಿಕಾರ್ಜುನ ಸ್ವಾಮಿಯನ್ನ ಆರಾಧ್ಯ ದೈವವನ್ನಾಗಿ ಸ್ವೀಕರಿಸಿ ತನ್ನ ರಾಜ್ಯದ ಪ್ರತಿಯೋರ್ವ ಪ್ರತಿಯೊಬ್ಬ ಪ್ರಜೆಯು ಕೂಡ ಆ ಮಲ್ಲಿಕಾರ್ಜುನ ಸ್ವಾಮಿಯನ್ನ ಆರಾಧನೆ ಮಾಡಬೇಕು ಅನ್ನೋ ಒಂದು ಕಟ್ಟುನಿಟ್ಟಿನ ಕಟ್ಟಳೆಯನ್ನ ಆ ರಾಜ ಮಾಡಿರ್ತಾನೆ.
ಮಾಡಬೇಕು ಅನ್ನುವಂಥದ್ದು. ಹ್ಮ್
ಅಷ್ಟು ಮಹಾನ್ ಭಕ್ತಿಯನ್ನ ಅವನು ಹೊಂದಿರ್ತಾನೆ. ಆ ಮಲ್ಲಿಕಾರ್ಜುನ ಸ್ವಾಮಿ ಆ ತಾನು ಆರಾಧನೆ ಮಾಡುವಂತ ದೈವ ಏನಿದೆ ಅದೇ ದೈವವನ್ನ ಎಲ್ಲರೂ ಪೂಜೆ ಮಾಡಬೇಕು.
ಹೌದು.
ನನ್ನ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬ ಪ್ರಜೆಯು ಕೂಡ ಆ ಒಂದು ಸ್ವಾಮಿಯನ್ನೇ ಆರಾಧನೆ ಮಾಡಬೇಕೇ ಹೊರತು ಇನ್ನಾವ ಒಂದು ದೈವಕ್ಕೂ ಇಲ್ಲಿ ನೆಲೆ ಇಲ್ಲ.
ನೆ ಹ್ಮ್
ಇರೋದು ಒಬ್ಬನೇ ದೇವರು ಮಲ್ಲಿಕಾರ್ಜುನ ಸ್ವಾಮಿ, ಎಲ್ಲರೂ ಅವನನ್ನೇ ಆರಾಧನೆ ಮಾಡಿ ಅಂತ ಹೇಳಿ ಆ ಒಂದು ನಿಯಮವನ್ನೇ ಹೊರಡಿಸ್ಬಿಟ್ಟಿರ್ತಾನೆ.
ಹ್ಮ್ ಸ್ವಾಮಿ ಅಂತ. ಹ್ಮ್ ಹ್ಮ್
ಆ ನಿಯಮವನ್ನ ಮೀರಿ ಅಲ್ಲಿ ಯಾರೂ ಇರೋ ಹಾಗಿಲ್ಲ. ಹಾಗಾಗಿ ಆ ಒಂದು ರಾಜ್ಯದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯವನ್ನ ಕಟ್ಟಿಸ್ಕೊಂಡಿರ್ತಾನೆ. ತನ್ನ ಒಂದು ಆಸ್ಥಾನದಲ್ಲೂ ಕೂಡ ಮಲ್ಲಿಕಾರ್ಜುನ ಸ್ವಾಮಿಯ ಒಂದು ಲಿಂಗ ಪ್ರತಿಷ್ಠಾಪನೆಯನ್ನ ಮಾಡಿಸಿ ಪ್ರತಿದಿನ ಮೂರು ಹೊತ್ತುಗಳು, ನಾವೇನ್ ಕರಿತೀವಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ಮೂರು ಹೊತ್ತು ಕೂಡ ಫಲ, ಪುಷ್ಪ, ಧೂಪ, ದೀಪದಾರತಿಗಳಿಂದ ಆ ಮಲ್ಲಿಕಾರ್ಜುನ ಸ್ವಾಮಿಯ ಪೂಜೆಯನ್ನ ಸ್ವತಃ ಮಹಾರಾಜ ಮಹಾದೇವ ಭೂಪಾಲನೇ ಮಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಮಧ್ಯಾಹ್ನ ಸಂಜೆ. ಹ್ಮ್ ಮಾಡ್ಬೇಕಿತ್ತು. ಹ್ಮ್ ಹ್ಮ್
ಹಾಗೆ ಅವನ ಸಾಮ್ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬರು ಕೂಡ ಅದೇ ಸಮಯದಲ್ಲಿ ಎಲ್ಲರೂ ಪೂಜೆಯಲ್ಲಿ ಆ ಭಾಗಿಯಾಗಬೇಕು. ಅವರವರ ಸ್ಥಳದಲ್ಲಿ ಇರುವಂತಹ ಲಿಂಗ, ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗ ಏನು ಪ್ರತಿಷ್ಠಾಪನೆ ಮಾಡಿಕೊಟ್ಟಿದ್ದ ಆ ಒಂದು ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಸಲ್ಲಿಸಬೇಕು ಅನ್ನೋ ನಿಯಮವನ್ನ ಮಾಡಿರ್ತಾನೆ.
ಹ್ಮ್
ಹಾಗಾಗಿ ಆ ಮಾಂಡವ್ಯಪುರದ ಬಹುತೇಕ ಸ್ಥಳಗಳಲ್ಲಿ ಆ ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಾನೆ ಮಹಾದೇವ ಭೂಪಾಲ.
ಹ್ಮ್
ಹಾಗೆ ಆ ಒಂದು ರಾಜ್ಯಕ್ಕೆ ಹೊಸದಾಗಿ ಆ ರಾಜ್ಯದಲ್ಲೇ ಇರುವಂತಹ ವಾಸಿಗಳು ಏನಿದ್ದಾರೆ ಅವರನ್ನ ಬಿಟ್ಟು ಹೊಸದಾಗಿ ಯಾರಾದ್ರೂ ಬಂತು ಅಂದ್ರೆ, ಆ ಒಂದು ರಾಜ್ಯಕ್ಕೆ ಹೊಸದಾಗಿ ಯಾವುದೋ ಒಂದು ಕಾರ್ಯದ ನಿಮಿತ್ತ ಬಂತು ಅಂದ್ರೂ ಸಹ ಅವರೂ ಕೂಡ ತಮ್ಮ ಧರ್ಮ, ನೀತಿ, ನಿಯಮಗಳು ಏನೇ ಇದ್ರೂ ಅದೆಲ್ಲವನ್ನ ತೊರೆದು ಮಲ್ಲಿಕಾರ್ಜುನ ಸ್ವಾಮಿಯನ್ನ ಆರಾಧನೆ ಮಾಡಬೇಕು ಅನ್ನೋ ಅನ್ನೋ ಒಂದು ಕಟ್ಟಪ್ಪಣೆಯನ್ನ ಕೂಡ ರಾಜ ಹೊರಡಿಸಿರ್ತಾನೆ.
ಹ್ಮ್ ತೊರೆದು. ಹ್ಮ್ ಅದು ಮಾಡಿದ್ರು. ಹ್ಮ್
ಆ ಅಂತಹ ಒಂದು ಕಟ್ಟಪ್ಪಣೆ ಮಾಡಿದಾನೆ ಅಂದ್ರೆ ನಾವು ಮಹಾದೇವ ಭೂಪಾಲನ ಮಲ್ಲಿಕಾರ್ಜುನ ಸ್ವಾಮಿ ಮೇಲಿರುವಂತಹ ಎಷ್ಟಿದೆ ಅನ್ನೋದನ್ನ ನಾವು ಇಲ್ಲಿ ಊಹೆ ಮಾಡಬೇಕಾಗಿ ಬರುತ್ತೆ.
ಭಕ್ತಿ ಎಂತಹದ್ದು. ಹ್ಮ್ ಹೌದು, ಯಾಕಂದರೆ ನಾವು ಹಿಂದಿನ ಕಾಲಘಟ್ಟದ ಎಲ್ಲ ಘಟನೆಗಳನ್ನು ನೋಡ್ತೀವಿ. ರಾಜರ ಆಡಳಿತ ಇತ್ತು, ರಾಜಾಜ್ಞೆನೇ ಫೈನಲ್ ಆಗ್ತಿತ್ತು.
ಹೌದು ಹೌದು. ಹ್ಮ್ ಹ್ಮ್
ಯಾಕಂತಂದರೆ ರಾಜಾಜ್ಞೆಯನ್ನ ಮೀರಿ ಯಾರು ಕೂಡ ಒಂದು ದಾರನೂ ಇದು ಅಲ್ಲಗಾಡ್ತಿರ್ಲಿಲ್ಲ.
ಹ್ಮ್
ಈ ಥರದ್ದೆಲ್ಲ ನೋಡಿದಾಗ ಆ ಇದು ನಮಗೆ ಅರ್ಥ ಆಗತ್ತೆ. ಯಾಕಂತಂದರೆ ಆಗಿನ ಆ ಆಜ್ಞೆ ಹೇಗಿತ್ತು, ಎಷ್ಟೋ ಸಾರಿ ಆಜ್ಞೆ ಪಾಲಿಸದೇ ಇದ್ದರೆ ತಲೆ ತೆಗಿತಿದ್ರು.
ಹ್ಮ್ ಹ್ಮ್
ಇನ್ನೊಂದೇನೋ ನಾವು ಇತಿಹಾಸದಲ್ಲಿ ಅದನ್ನೆಲ್ಲ ನೋಡ್ತೀವಿ. ಇಲ್ಲಿ ನಾವು ಆ ಬೋಂತಾದೇವಿಯನ್ನ ನೆನಪು ಮಾಡಿಕೊಂಡಾಗ ಈಕೆ ಪಾಂಡವ್ಯಪುರದ, ಕಾಶ್ಮೀರದ ಪಾಂಡವ್ಯಪುರದ ರಾಜಕುಮಾರಿಯಾಗಿದ್ದು ಅವರಿಗೆ ಏನು ಶ್ರೇಷ್ಠ ಶರಣ, ಅವ್ರಿಗೆ ನಾವು ಏನು ನೀವು ರಾಜ ಅಷ್ಟು ಮಲ್ಲಿಕಾರ್ಜುನ ಸ್ವಾಮಿಯ ಭಕ್ತ ಅಂತ ಹೇಳಿದ್ರು ಕೂಡ ಆ ನಂತರದಲ್ಲಿ ಅವರನ್ನು ನಾವು ಕಾಯಕ ಕಲಿ, ಅವರು ಎಷ್ಟೊಂದು ಇದಾಗಿದ್ರು, ಶ್ರೇಷ್ಠ ಶರಣ ಆದರು ಅಂಥೇಳಿ ಆ ನಂತರದ ಕಥೆಯಲ್ಲಿ ಬರತ್ತೆ. ಇಲ್ಲಿ ಬೋಂತಾದೇವಿ ಕೂಡ ಆ ಒಂದು ಗುರು ಭಕ್ತಿಗೆ ಅವರೇನು ಬೋಂತಾದೇವಿ ಆದರು, ನಿಜದೇವಿಯಿಂದ ಬೋಂತಾದೇವಿ ಆದ್ರಲ್ಲ, ಆ ಇದಕ್ಕೆ ಅವರು ಬಹಳಷ್ಟು ವಚನಗಳನ್ನು ಮಾಡಿದರು.
ಹೌದು.
ಅವರು ಬಿಡಾಡಿ ಅನ್ನುವಂತಹ ಒಂದು ಆ ಒಂದು ಇದನ್ನು ಇಟ್ಕೊಂಡು, ಅಂಕಿತನಾಮವನ್ನು ಇಟ್ಕೊಂಡು ಅವರು ಆ ರ ವಚನಗಳನ್ನು ರಚನೆ ಮಾಡಿದರು. ಜೊತೆಗೆ ಆ ಚಿಕ್ಕಂದಿನಿಂದಲೂ ಕೂಡ ಬೋಂತಾದೇವಿಯವರು ಅದೇ ನಿಜದೇವಿ ಇದ್ದ ಅಂತ ಇದ್ದವರು ಆಧ್ಯಾತ್ಮದ ಒಲವಿತ್ತು, ಲಿಂಗ ಪೂಜೆ ಅವರಿಗೆ ಸಿದ್ಧಿಸಿತ್ತು,
ಆಧ್ಯಾತ್ಮದತ್ತ ಒಲವು. ಹೌದು ಹೌದು. ಹ್ಮ್ ಹೌದು. ತನ್ನ ಅಣ್ಣ ಮಹಾದೇವ ಭೂಪಾಲ ಯಾವ ರೀತಿ ಒಂದು ಮಲ್ಲಿಕಾರ್ಜುನ ಸ್ವಾಮಿಯ ಆರಾಧನೆಯನ್ನ ಮಾಡ್ತಾ ಇರ್ತಾರೋ ಹಾಗೆ ಆ ಒಂದು ನೀತಿ ನಿಯಮಗಳು ಪೂಜಾ ಪದ್ಧತಿಗೆ ನಿಜದೇವಿ ತೊಡಗಿಸ್ಕೊಂಡಿರ್ತಾರೆ.
ಮಾಡ್ತಿದ್ನು. ಹ್ಮ್ ಇವರು ಕೂಡ ಹೌದು.
ಆ ಮೂರ್ತಿ ಪೂಜೆ ಮಾಡೋದು, ಫಲಪುಷ್ಪಗಳಿಂದ ಧೂಪ ದೀಪದ ಆರತಿಗಳಿಂದ ಪೂಜಿಸೋದು, ಈ ಒಂದು ನಿಯಮಕ್ಕೆ ನಿಜದೇವಿಯು ಕೂಡ ಒಳಪಟ್ಟಿರ್ತಾರೆ.
ಹ್ಮ್ ಕೊಡೋದು, ಹೌದು, ಅವರು ಇದ್ರು. ಹೌದು.
ಹೌದು.
ಆನಂತರ ಅವರು ಈ ಥರದ್ದೆಲ್ಲ ಭೌತಿಕ ಐಶ್ವರ್ಯಗಳಾಗಿರ್ಬೋದು, ಅವರಿಗೆ ಈ ಲೋಕದ ಎಲ್ಲ ಜಂಜಾಟಗಳನ್ನು ಅವರು ಮರೆತು ಆ ನಂತರದಲ್ಲಿ ಅವರು ಈ ಕಲ್ಯಾಣದ ಕ್ರಾಂತಿಯಲ್ಲಿ ಪಾಲ್ಗೊಂಡ್ರು. ಅದಕ್ಕೆ ಕಾರಣ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಅದನ್ನು ಹೇಳಿದ್ವಿ. ಬಸವೇಶ ಅನ್ನುವಂಥವರು ಅವರು ಊರಿಗೆ ಬಂದಿದ್ರು. ಅವರು ಆ BASAVANNA ನವರ ಏನು ವಚನಗಳನ್ನು ಮಾರುವಂತ ಅಂದರೆ ಜನರಲ್ಲಿ ತಿಳಿಸುವಂತಹ ಕಾಯಕ ವೃತ್ತಿಯಾದಂಥವ್ರು. ಅವರನ್ನ ನಾವು ಇವರು ಯಾರೋ ಬಂದಿದ್ದಾರೆ ಅಂದಾಗ ಅವ್ರ ಅರಮನೆಗೆ ಕರ್ಕೊಂಡು ಬಂದಿದ್ವಿ. ಈ ಒಂದು ಕಥೆಯನ್ನು ನಾವು ಆ ಹಿಂದಿನ ಸಂಚಿಕೆಯಲ್ಲಿ ತಿಳಿಸಿದ್ವಿ. ಅಂದರೆ ಇಲ್ಲಿ ಬೋಂತಾದೇವಿಯವರು ಆ ಕಲ್ಯಾಣದ ಒಂದು ವಿಷಯವನ್ನು ತಿಳ್ಕೊಂಡು ಕಲ್ಯಾಣ ಕ್ರಾಂತಿಯಲ್ಲಿ ಭಾಗವಹಿಸಿ ಶರಣೆ ಅಂತ ಆದ್ಮೇಲಿನ ಬಹಳಷ್ಟು ವಿಷಯಗಳು, ಜೊತೆಗೆ ಆಕೆ ಏನು ನಿಜದೇವಿಯಾಗಿ ಕಲ್ಯಾಣದಿಂದ ಕಾಶ್ಮೀರದಿಂದ ಕಲ್ಯಾಣಕ್ಕೆ ಅವರು ಬರ್ತಾರೆ. ಅಲ್ಲಿ ಬಂದು ಗುಪ್ತ ಶಿವಭಕ್ತಳಾಗಿದ್ರು ಅವರು. ಆ ತರಹದ ಒಂದಿಷ್ಟು ಅಂಶಗಳನ್ನು ನಾವಿಲ್ಲಿ ತಿಳ್ಕೊತೀವಿ. ಯಾಕಂತಂದರೆ ಅವರ ಈ ಶರಣರ ಚರಿತಾಮೃತ ಅಂತ ನಾವು ಬಂದಾಗ ಈ ಭಕ್ತಿ ಭಾವ, ಅವರು ಅವರವರ ಭಾವದಲ್ಲಿ ಇದ್ದಂತಹ ಭಕುತಿಯನ್ನು ನಾವು ಈ ಶರಣರ ಚರಿತಾಮೃತದಲ್ಲಿ ವಿಭಿನ್ನವಾದಂತಹ ನೆಲೆಗಟ್ಟಿನಲ್ಲಿ ನಾವು ಅದನ್ನು ನೋಡ್ತೀವಿ.
ಹೌದು, ಆಕೆ ಮಹಾನ್ ಶರಣೆ ಆಗ್ಲಿಕ್ಕೆ ಕಾರಣ ಏನು ಅನ್ನೋದು ಇಲ್ಲಿ ತುಂಬಾ ಮುಖ್ಯ ಅನ್ಸುತ್ತೆ.
ಮುಖ್ಯ. ಹೌದು,
ಆ ರಾಜಕುಮಾರಿಯಾಗಿದ್ದು ತನ್ನ ಅಣ್ಣ ಅಳವಡಿಸ್ಕೊಂಡಂತಹ ಪೂಜಾ ಪದ್ಧತಿ ಏನಿತ್ತು ಆ ಪೂಜಾ ಪದ್ಧತಿಯನ್ನೇ ತಾನು ಕೂಡ ಅನುಸರಿಸ್ಕೊಂಡು ಹೋಗ್ತಾ ಮೂರ್ತಿ ಪೂಜೆಯನ್ನ ಆಕೆ ಆರಾಧಿಸ್ತಾ ಇದ್ಲು.
ಮಾಡ್ ಹ್ಮ್
ಆದ್ರೆ ಕೊನೆಯಲ್ಲಿ ಈ ಶರಣ ತತ್ವಕ್ಕೆ ಆಕೆ ಹೇಗೆ ಆ ಬರ್ತಾರೆ ಅನ್ನೋದೇ ಇಲ್ಲಿ ಪ್ರಮುಖವಾಗುತ್ತೆ.
ಹೇಗ್ ಬಂದ್ಲು ಅದು ಇಲ್ಲಿ ಬಹಳ ಪ್ರಮುಖವಾದ ವಿಷಯ.
ಯಾಕೆ ಅಂದ್ರೆ ನಾನು ಹೇಳ್ದೆ, ಮಹಾದೇವ ಭೂಪಾಲ ತನ್ನ ರಾಜ್ಯಕ್ಕೆ ಯಾರಾದ್ರೂ ಹೊರಗಿನವರು ಬಂದ್ರು ಸಹ ಅವರು ಕೂಡ ಮಲ್ಲಿಕಾರ್ಜುನ ಸ್ವಾಮಿಯ ಆರಾಧನೆಯಲ್ಲಿ ತೊಡಗಬೇಕು, ಅದು ಕಟ್ಟಪ್ಪಣೆ ಆಗಿರುತ್ತೆ.
ಹ್ಮ್ ಹ್ಮ್
ಆ ಒಂದು ನಿಯಮವನ್ನ ಯಾರೂ ಉಲ್ಲಂಘಿಸೋ ಹಾಗಿರ್ಲಿಲ್ಲ.
ಹೌದು.
ಹೀಗೆ ಇರುವಂತ ಸಂದರ್ಭದಲ್ಲಿ ಸುಮಾರು ಆರು ಸಾವಿರದಷ್ಟು ಸನ್ಯಾಸಿಗಳು ಆ ಒಂದು ರಾಜ್ಯಕ್ಕೆ ಬಂದ ಹಾಗೆ ಬಂದ ಹಾಗೆ ಬಂದ ಯಾವುದೋ ಕಾರ್ಯದ ನಿಮಿತ್ತ ಬರ್ತಾ ಇರ್ತಾರೆ.
ಹ್ಮ್
ಬಂದಂತ ಸಂದರ್ಭದಲ್ಲಿ ಆ ಅವರ ಒಂದು ಪೂಜಾ ಪದ್ಧತಿ ಕ ಏನಿರುತ್ತೋ ಅದನ್ನ ಅವರು ಆಚರಣೆ ಮಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಮಹಾದೇವ ಭೂಪಾಲನ ಸೈನಿಕರು ಏನಿದ್ದಾರೆ, ಈ ರಾಜ್ಯದಲ್ಲಿ ಏನು ನಾವು ಕಟ್ಟಪ್ಪಣೆ ಮಾಡಿದೀವಿ, ಮಲ್ಲಿಕಾರ್ಜುನ ಸ್ವಾಮಿಯನ್ನ ಹೊರತುಪಡಿಸಿ ಬೇರೆ ಯಾವ ದೈವವನ್ನ ಇಲ್ಲಿ ಆರಾಧನೆ ಮಾಡೋ ಹಾಗಿಲ್ಲ, ಹಂಗಿದ್ದು ನೀವು ಬೇರೆ ದೈವರ ದೇವರನ್ನ ಆರಾಧನೆ ಮಾಡ್ತಿದ್ದೀರಲ್ಲ ಅಂತ ಹೇಳಿ ಅವರೆಲ್ಲರನ್ನ ಆ ಒಂದು ಮಾಂಡವ್ಯಪುರ ರಾಜಧಾನಿಯಲ್ಲಿ ಬಂಧಿಸಿ ಇಟ್ಟಿರ್ತಾರೆ.
ಮಾಡಿದ್ವಿ. ಹ್ಮ್ ಹೌದು.
ಹೀಗೆ ಒಬ್ಬೊಬ್ಬ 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 ಶರಣರನ್ನ ಅಥವಾ ಸನ್ಯಾಸಿಗಳನ್ನ ಬಂಧಿಸಿ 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 ಸುಮಾರು ಆರು ಸಾವಿರ ತಪಸ್ವಿಗಳು ಸನ್ಯಾಸಿಗಳು ಆ ರಾಜನ ಒಂದು ರಾಜ್ಯದಲ್ಲಿ ಬಂಧಿಗಳಾಗಿರ್ತಾರೆ.
ಆರು ಸಾವಿರ. ಹ್ಮ್
ಕಾರಣ ಇಷ್ಟೇ, ಬೇರೆ ಒಂದು ದೇವರನ್ನ ಆರಾಧನೆ ಮಾಡ್ತಾ ಇದ್ರು. ಈಗ ಅವರೆಲ್ಲ ತನ್ನ ಬಂಧನದಲ್ಲಿ ಇದ್ದುಕೊಂಡು ಮಲ್ಲಿಕಾರ್ಜುನ ಸ್ವಾಮಿಯ ಆರಾಧನೆಯಲ್ಲಿ ತೊಡಗಬೇಕು, ಮಲ್ಲಿಕಾರ್ಜುನ ಸ್ವಾಮಿಯಲ್ಲಿ ಮಾತ್ರ ಇವರ ಭಕ್ತಿ ಇರ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ ಎಲ್ಲಾ ಶರಣರನ್ನ, ಆ ಸನ್ಯಾಸಿಗಳನ್ನ, ತಪಸ್ವಿಗಳನ್ನ ಬಂಧಿಸ್ಬಿಟ್ಟಿರ್ತಾನೆ ಮಹಾದೇವ ಭೂಪಾಲ.
ಹ್ಮ್ ಕಾರ್ಜ ಸ್ವಾಮಿ ಇರ್ಬೇಕು. ಹ್ಮ್ ಹ್ಮ್ ಹ್ಮ್
ಹೀಗಿದ್ದಂತ ಸಂದರ್ಭದಲ್ಲಿ ಒಮ್ಮೆ ಆ ಆ ಒಂದು ರಾಜ್ಯದಲ್ಲಿ, ಮಹಾದೇವ ಭೂಪಾಲನ ರಾಜ್ಯದಲ್ಲಿ ಒಂದು ಕಳ್ಳತನದ ಪ್ರಸಂಗ ನಡೆದ್ಬಿಟ್ಟಿರುತ್ತೆ.
ಹ್ಮ್
ಚೋರ ಚಿಕ್ಕ ಅನ್ನೋ ಅಂತ ಒಬ್ಬ ಕಳ್ಳ ಏನ್ ಮಾಡ್ಬಿಟ್ಟಿರ್ತಾನೆ, ಆ ಸಾಮ್ರಾಜ್ಯದಲ್ಲಿ ಕೆಲವು ಕಡೆ ಕಳ್ಳತನವನ್ನ ಮಾಡಿ ತಪ್ಪಿಸ್ಕೊಂಡ್ಬಿಟ್ಟಿರ್ತಾನೆ. ಆ ಕಳ್ಳ ಯಾವ ಒಂದು ಮಾರ್ಗವನ್ನ ಅನುಸರಿಸಿ ತಪ್ಪಿಸ್ಕೊಂಡ್ಬಿಟ್ಟಿದ್ದಾನೆ ಅನ್ನೋ ಜಾಡನ್ನ ಹಿಡಿದು ಸೈನಿಕರು ಹೊರಟಾಗ ಆ ಜಾಡಿನಲ್ಲಿ ಓರ್ವ ಶರಣ ಸಿಗ್ತಾನೆ. ಆ ಶರಣನ ನಾವು ನೋಡಿದಾಗ ಸೈನಿಕರಿಗೆಲ್ಲ ಆಶ್ಚರ್ಯ ಆಗುತ್ತೆ, ಇವನೇನು ಇಲ್ಲಿದ್ದಾನೆ, ಬಹುಶಃ ನಮ್ಮ ರಾಜ್ಯದಲ್ಲಾದಂತಹ ಕಳ್ಳತನದ ಪ್ರಸಂಗ ಏನಿದೆ, ಚೋರ ಚಿಕ್ಕ ಏನ್ ತಪ್ಪಿಸ್ಕೊಂಡಿದ್ದಾನೆ, ಅವನಿಗೆ ಇವನು ಸಂಬಂಧಿ ಇರಬಹುದು, ಅವನಿಗೂ ಇವನಿಗೂ ಏನೋ ನಂಟಿರಬಹುದು, ಇಬ್ಬರು ಏನೋ ಹುನ್ನಾರ ಹೂಡಿ ನಮ್ಮ ರಾಜ್ಯದಲ್ಲಿ ಕಳ್ಳತನ ಮಾಡ್ಲಿಕ್ಕೆ ಬಂದಿರಬಹುದು ಅನ್ನೋ ಒಂದು ಯೋಚನೆಯಲ್ಲಿ ಹತ್ತಿರ ಹೋಗ್ತಾರೆ.
ಚೋರು ಇರ್ಬೋದು. ಹ್ಮ್.
ಹತ್ರ ಹೋದಾಗ ಅವರ ವೇಷಭೂಷಣಗಳು, ಶರಣರು ಅಂದ್ರೆ ನಮ್ಗೆ ಗೊತ್ತೇ ಇರುತ್ತೆ, ಕೊರಳಲ್ಲಿ ರುದ್ರಾಕ್ಷಿ ಮಾಲೆ ಹಾಕೊಂಡಿರ್ತಾರೆ, ಮತ್ತೆ ಬಟ್ಟೆಯಲ್ಲಿ ಇಷ್ಟಲಿಂಗವನ್ನ ಕಟ್ಟಿ ಕೊರಳಿಗೆ ಕಟ್ಕೊಂಡಿರ್ತಾರೆ, ಕೈಯಲ್ಲಿ ಒಂದು ಇಷ್ಟಲಿಂಗವನ್ನ ಹಿಡ್ ಹಿಡ್ದಿರ್ತಾರೆ, ವಚನಗಳನ್ನ ಹಾಡ್ತಾ ಇರ್ತಾರೆ, ಆ ಕಾವಿದಾರಿಯಾಗಿರ್ತಾರೆ, ತ್ರಿಪುಂಡ್ರವನ್ನ ಧರಿಸಿರ್ತಾರೆ.
ಹಾಡ್ತಿರ್ತ. ಹ್ಮ್. ಹ್ಮ್.
ಈ ಒಂದು ವೇಷಭೂಷಣಗಳನ್ನ ನೋಡಿ ಮತ್ತೆ ಅವರು ಆಶ್ಚರ್ಯಗೊಳ್ತಾರೆ. ಪರಮಾಶ್ಚರ್ಯ ಆಗೋದೇನಪ್ಪಾ ಅಂದ್ರೆ, ಆ ಬೃಹದಾಕಾರದ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗಗಳನ್ನೇ ಏನ್ ನೋಡಿದ್ರು ಆ ರಾಜ್ಯದ ಜನರು, ಈ ಒಬ್ಬ ಶರಣನ ಕೈಯಲ್ಲಿ ಒಂದು ಗೋಲಿ ಗಾತ್ರದ ಒಂದು ಚಿಕ್ಕದಾದ ಒಂದು ಲಿಂಗವನ್ನ ಇಟ್ಕೊಂಡು ಏನ್ ಮಾಡ್ತಿದ್ದಾನೆ ಇವನು, ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗೆ ಅವಮಾನ ಮಾಡೋ ರೀತಿ ಇವನು ಪೂಜೆ ಮಾಡ್ತಿದ್ದಾನಲ್ಲ, ಆ ಒಂದು ವಿಚಾರವನ್ನ ಪ್ರಮುಖವಾಗಿ ಗಣಿ ಅವರು ಆ ಪ್ರಮುಖವಾಗಿ ಅವರು ಪರಿಗಣಿಸ್ತಾರೆ.
ಹ್ಮ್. ಪುಟ್ಟದೊಂದು ದೊರೆಗೆ.
ಹಾಗಾಗಿ ಚೋರ ಚಿಕ್ಕನ ಸಂಬಂಧಿ ಇರಬಹುದು, ಹಾಗೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗೆ ಅವಮಾನವಾಗುವಂತೆ ಒಂದು ಚಿಕ್ಕವಾದ ಒಂದು ಲಿಂಗವನ್ನ ಇಟ್ಕೊಂಡು ಇವನು ಪೂಜೆ ಮಾಡ್ತಿದ್ದಾನೆ ಅನ್ನೋ ಕಾರಣವನ್ನ ಕೊಟ್ಟು ಬಂಧಿಸ್ಬಿಡ್ತಾರೆ.
ಹ್ಮ್.
ಬಂಧಿಸಿ ಆಸ್ಥಾನಕ್ಕೆ ಎಳ್ಕೊಂಡ್ ಬರ್ತಾರೆ. ಆಸ್ಥಾನಕ್ಕೆ ಎಳ್ಕೊಂಡ್ ಬಂದು ಮಹಾದೇವ ಭೂಪಾಲನ ಮುಂದೆ ನಿಲ್ಲಿಸ್ತಾರೆ. ಮಹಾರಾಜ, ನಮ್ಮ ರಾಜ್ಯದಲ್ಲಿ ಕಳ್ಳತನದ ಪ್ರಸಂಗ ನಡೆದಿತ್ತಲ್ಲ, ಆ ಕಳ್ಳ ಎಲ್ಲಿ ತಪ್ಪಿಸ್ಕೊಂಡ್ನೋ ಅದೇ ಜಾಗದಲ್ಲಿ ಈತ ಸಿಕ್ಕಿ ಬಿದ್ದಿದ್ದಾನೆ.
ಹ್ಮ್. ಇವನು ಸಿಕ್ಕ. ಹ್ಮ್.
ಹಾ, ಅದು ಹೋಗ್ಲಿ, ಆ ಕಳ್ಳನ ಸ್ಥಾನದಲ್ಲಿ ಇವನ್ ಸಿಕ್ಕಿ ಬಿದ್ದಿದ್ದಾನೆ, ಅದು ಹೋಗ್ಲಿ. ಇನ್ನೊಂದು ಪ್ರಮುಖ ಅಂಶ ಏನು ಅಂದ್ರೆ, ನಮ್ಮ ರಾಜ್ಯಕ್ಕೆ ಬಂದು ನಮ್ಮ ಮಲ್ಲಿಕಾರ್ಜುನ ಸ್ವಾಮಿಗೆ ಅವಮಾನ ಆಗುವಂತೆ ಯಾವ್ದೋ ಒಂದು ಚಿಕ್ಕ ಲಿಂಗವನ್ನ ಹಿಡ್ಕೊಂಡು ಪೂಜೆ ಮಾಡ್ಕೊಂಡು ಕೂತಿದ್ದಾನೆ ಇವನು ಅಂತ ಹೇಳಿ ಕರ್ಕೊಂಡ್ ಬಂದ್ಬಿಡ್ತಾರೆ.
ಹ್ಮ್. ಅವಮಾನ ಆಗೋ ರೀತಿಯಲ್ಲಿ. ಹ್ಮ್.
ಕರ್ಕೊಂಡ್ ಬಂದಾಗ ಆ ಸ್ಥಾನದಲ್ಲಿ ಮಹಾದೇವ ಭೂಪಾಲ ತನ್ನ ಆರಾಧ್ಯ ದೈವ ಮಲ್ಲಿಕಾರ್ಜುನ ಸ್ವಾಮಿಗೆ ಮಹಾಮಂಗಳಾರತಿಯನ್ನ ಮಾಡ್ತಾ ಇರ್ತಾನೆ, ಪೂಜಾ ಕಾರ್ಯದಲ್ಲಿ ಮಗ್ನನಾಗಿರ್ತಾನೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಆ ಸ್ಥಾನಕ್ಕೆ ಬಂದು ಆ ತನ್ನ ಒಂದು ಸಿಂಹಾಸನವನ್ನ ಏರಿ ಕುಳಿತು ಏನೆಲ್ಲ ಆಯ್ತು ಅನ್ನೋ ಒಂದು ವಿಚಾರವನ್ನ ಪ್ರಶ್ನೆ ಮಾಡ್ಲಿಕ್ಕೆ, ವಿಚಾರಣೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಕೇಳ್ದಾಗ ಹ್ಮ್.
ಶುರು ಮಾಡಿದಂತ ಸಂದರ್ಭದಲ್ಲಿ ಮಹಾದೇವ ಭೂಪಾಲ ಕೇಳ್ತಾರೆ, ಯಾರಪ್ಪ ನೀನು, ಇಲ್ಲಿ ಚೋರ ಚಿಕ್ಕ ಏನು ನಮ್ಮ ರಾಜ್ಯದಲ್ಲಿ ಕಳ್ಳತನ ಮಾಡಿ ಹೋಗಿದ್ನಲ್ಲ, ಅವನಿಗೂ ನಿನಗೂ ಸಂಬಂಧ ಇದೆಯಾ, ನೀನು ಅವನ್ ಕಡೆಯವನ ಅಂತ ಕೇಳಲಿಕ್ಕೆ ಶುರು ಮಾಡ್ತಾನೆ.
ಹ್ಮ್. ಏನ್ ಸಂಬಂಧ?
ಆಗ ಶರಣ ಮೌನವಾಗಿ ನಿಂತಿರ್ತಾನೆ. ಏನ್ ನಿನ್ನ ಹೆಸರು, ಯಾಕೆ ಇಲ್ಲಿ ಬಂದಿದ್ದೆ ಹೇಳು ಅಂತ ಹೇಳಿದಾಗ ನಾನು ಬಸವಪ್ಪ ಅಂತ ಹೇಳ್ತಾನೆ.
ಹ್ಮ್. ಹ್ಮ್.
ಬಸವಪ್ಪ ಅಂದ್ರೆ ಯಾವ ಬಸವಪ್ಪ, ಆ ಕಲ್ಯಾಣದಲ್ಲಿರುವಂಥ ಬಸವಪ್ಪ ನೀನೇನಾ ಅಂತ ಕೇಳಕ್ ಶುರು ಮಾಡ್ತಾನೆ ಮಹಾದೇವ ಭೂಪಾಲ.
ಬಸಪ್ಪನ್. ಹ್ಮ್.
ಅಲ್ಲ ಅಲ್ಲ, ನಾನು ಆ BASAVANNA ಅಲ್ಲ, ನಾನು ವಚನಗಳನ್ನ ಮಾರುವಂಥ ಕಾಯಕದ ಕಾಯಕದ ಶರಣ ನಾನು ಅಂತ ಹೇಳ್ತಾನೆ.
ಮಾರುವ ಕಾಯಕದಲ್ಲಿ ಇರುವಂತವನು. ಹ್ಮ್.
ವಚನಗಳನ್ನ ಮಾರುವ ಕಾಯಕ ಅಂದ್ರೆ ಯಾವ ವಚನಗಳು ಅಂತ ಕೇಳ್ತಾರೆ. ನೀವೇನ್ ಹೇಳಿದ್ರಿ ಈಗ ಕಲ್ಯಾಣದ BASAVANNA ಅಂತ ಏನ್ ಹೇಳಿದ್ರಿ, ಆ ಬಸವಣ್ಣನವರು ಬಸವಣ್ಣನವರಾದಿಯಾಗಿ ಶರಣರೆಲ್ಲರೂ ರಚಿಸಿದಂತಹ ವಚನಗಳ ಗ್ರಂಥಗಳನ್ನ ಮಾರುವಂತಹ ಕಾಯಕ ನನ್ನದು ಸ್ವಾಮಿ.
ಹ್ಮ್. ನಾವು
ಹಾಗಾಗಿ ನಾನು ಹಳ್ಳಿ ಹಳ್ಳಿಗಳಲ್ಲಿ, ಪಟ್ಟಣ ಪಟ್ಟಣಗಳಲ್ಲಿ ಸುತ್ತಿ ಸುತ್ತಿ ಈ ಗ್ರಂಥಗಳನ್ನ ಮಾರುವಂತಹ ಕಾಯಕವನ್ನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ನಿನ್ ಕೈಯಲ್ಲಿರೋದೇನು ಅಂತ ಕೇಳ್ತಾನೆ. ಇದು ಇಷ್ಟಲಿಂಗ, ನಾವು ಆರಾಧನೆ ಮಾಡುವಂತಹ ದೈವ ಅಂತ ಹೇಳ್ತಾನೆ.
ಹ್ಮ್. ಮಾಡುವಂತ ಹ್ಮ್.
ಇಷ್ಟಲಿಂಗ, ವಚನಗಳ ಗ್ರಂಥ, ಹೀಗೆ ಈ ವಿಚಾರಗಳನ್ನ ಕೇಳಿ ಮಹಾದೇವ ಭೂಪಾಲನಿಗೆ ಭೂಪಾಲ ಹಾ ಹೌದು, ಆ ಮಲ್ಲಿಕಾರ್ಜುನ ಸ್ವಾಮಿ,
ಎಲ್ಲ ಪ್ರಶ್ನೆ. ಹ್ಮ್. ಅಂದ್ರೆ ದೇವ ಭೂಪಾಲನಿಗೆ ಗೊತ್ತಿದ್ದಿದ್ದೇ ಅದು ಮೂರ್ತಿ ಪೂಜೆ. ಅವ್ರಿಗೇನಂತಂದ್ರೆ ಈ ಮಲ್ಲಿಕಾರ್ಜುನ ಸ್ವಾಮಿ ಅಂದ್ರೆ ಆಗ ಹೇಗಿತ್ತು ಅಂತಂದ್ರೆ ಪೂಜೆ ಅಂದ್ರೆ ಇಷ್ಟು ಹಣ್ಣು ಹಂಪ್ಲು ದೀಪ ಧೂಪ ಆರತಿ ಅದ್ದೂರಿ ಅಂತ, ಈ ಮನ ಮೂರ್ತಿ ಪೂಜೆ ಅಂತ ಅವ್ರಿಗೆ ಆ ಕಾಲಘಟ್ಟಕ್ಕೆ ಅವ್ರಿಗೆ ಗೊತ್ತಿದ್ದಿದ್ದೇ ಅದು.
ಹೌದು ಹೌದು, ಹೂವ, ಹೌದು ಹೌದು ಹೌದು, ಮೂರ್ತಿ ಪೂಜೆ, ಹಾ ಹೌದು ಹೌದು ಹೌದು
ಪೂಜೆ ಪುರಸ್ಕಾರಗಳು ಅಂತಂದ್ರೆ ಅದ್ದೂರಿ ವೈಭವ, ದೇವ್ರನ್ನ ನಾವು ಹೇಗೆ ಒಲಿಸ್ಕೊಳ್ಬೇಕು ಅಂತಂದ್ರೆ ಅದ್ದೂರಿಯಿಂದನೇ ವಹಿಸ್ಕೋಬೇಕು, ಮನಸ್ಸಿನ ಭಾವದಿಂದ ಭಕ್ತಿಯಿಂದ ದೇವರನ್ನ ಒಲಿಸ್ಕೊಳ್ಳುವ ಪರಿಪಾಠ ಅವ್ರಿಗೆ ಗೊತ್ತೇ ಇರಲಿಲ್ಲ.
ಹೌದು, ಹ್ಮ್, ಹೌದು ಹೌದು, ಹ್ಮ್, ಹೌದು ಹೌದು,
ಯಾಕಂತಂದ್ರೆ ಆದಿ ಅನಾದಿ ಕಾಲದಿಂದಲೂ ಏನನ್ನ ಬಿತ್ತಿದ್ರು ಸಂಸ್ಕೃತಿಯವರು, ಏನ್ ಬಿತ್ತಿದ್ರು ಅದೇ ಪೂಜೆ ಅಂತ ತಿಳ್ಕೊಂಡಿದ್ರು.
ವೈದಿಕ ಸಂಸ್ಕೃತಿಯಿಂದ ಬಂದಂಥದ್ದು, ಹೌದು ಹೌದು, ಹ್ಮ್,
ಇಲ್ಲಿ ನಿರ್ವಿಕಾರ ನಿರಾಕಾರ ಏನು ಗೊತ್ತಿರ್ಲಿಲ್ಲ ಅವ್ರಿಗೆ.
ಹೌದು ಹೌದು,
ಏನಂತಂದ್ರೆ ತುಂಬ ತುಂಬ ಇದು ಹಾಕ ತುಪ್ಪ ಎಣ್ಣೆ ಸುರಿದು ಪೂಜೆ ಮಾಡಿದ್ರೇನೆ, ಹೋಮ ಹವನಗಳನ್ನ ಮಾಡಿದ್ರೇನೆ, ಇಲ್ಲಾಂದ್ರೆ ಇಷ್ಟಿಷ್ಟು ಹೂವು ಹಂಪ್ಲು ಇಟ್ರೇನೆ ಆ ಮೂರ್ತಿ ಏನ್ ಬಂದು ಹೂವು ಹಂಪ್ಲು ತಿಂತಿತ್ತ.
ಹ್ಮ್ ಹ್ಮ್ ಹ್ಮ್, ಹೌದು,
ಆದರೂ ಅಂತಹ ಒಂದು ಸಾಮಾನ್ಯ ಜ್ಞಾನನೂ ಅವರಿಗೆ ಇರ್ತಾ ಇದ್ದಿಲ್ಲ.
ಇರ್ಲಿಲ್ಲ, ಹೌದು,
ಹಾಗಾಗಿ ಅದು ಆ ಆ ಕಾಲಕ್ಕೆ ಅವನಿಗೆ ಆಶ್ಚರ್ಯ ಆಗಿರ್ಲೂಬಹುದು.
ಹ್ಮ್
ಸಣ್ಣ ಒಂದು ಲಿಂಗವನ್ನ ಕೈಯಲ್ಲಿ ಇಟ್ಕೊಂಡು ನಾನು ಪೂಜೆ ಮಾಡ್ತೀನಿ, ನನ್ನ ಇಷ್ಟ ಲಿಂಗ ಅಂದಾಗ ಈ ಥರನೂ ಇರಬಹುದಾ ಅನ್ನುವಂಥ.
ಹ್ಮ್, ಹೌದು ಹೌದು,
ಯಾಕಂತಂದ್ರೆ ಅದು ಆ ಜ್ಞಾನ ಅವ್ರಿಗೆ ಇಲ್ಲದೆ ಇರೋದ್ರಿಂದ ಅವರು ಪೂಜೆ ಭಕ್ತಿ ಅಂತಂದ್ರೆ ಇದೇ ಅಂತ ಅನ್ಕೊಂಡಿರೋದ್ರಿಂದ ಅದು ಅವರಿಗೆ ಸಾಮಾನ್ಯವಾಗಿ ಹಾಗೆ ಇತ್ತೇನೋ.
ಹ್ಮ್ ಹ್ಮ್, ಹೌದು ಹೌದು, ಹ್ಮ್
ಅದಕ್ಕೇನೆ ಬೋಂತಾದೇವಿ ಸಹ ಈ ಸಕಲ ಎಲ್ಲ ಇದರಿಂದ ಅವರು ಪಾರಾಗಿ ನಾನೊಬ್ಬ ಶರಣೆ ಆಗಬೇಕು ಅಂತ ಬಂದಿದ್ದು ಕೂಡ ಇದೇ ಕಾರಣದಿಂದ.
ಹ್ಮ್,
ಎಲ್ಲವನ್ನ ವೈರಾಗ್ಯ ಪಡೆದು ಎಲ್ಲವನ್ನ ಬಿಟ್ಟು ಅದ್ದೂರಿ ಏನು ಮಹಾರಾಣಿ ಥರ ಅದು ರಾಣಿ ರಾಜಕುಮಾರಿ ಅಂತಂದರೆ ಕೈಗೊಂದಾಳು ಕಾಲಿಗೊಂದಾಳು ಏನು ಸಖಿಯರು ಇವರೆಲ್ಲ ಇರ್ತಿದ್ರು. ಅದೆಲ್ಲ ವೈಭೋಗವನ್ನು ಬಿಟ್ಟು ಬಂದಿದ್ದ ಕಾರಣನೇ ಈ ಭಕ್ತಿ ಅನ್ನುವಂಥದ್ದು ಬೇರೆದು ಅಂತ ಅವರಿಗೆ ಗೊತ್ತಾದ ಮೇಲೇನೆ ಈ ಒಂದು ಭಕ್ತಿಯ ಪರಾಕಾಷ್ಠತೆ ಅನ್ನುವಂಥದ್ದು ಭಾವನೆಯಿಂದನೂ ಬರತ್ತೆ.
ಹೌದು, ಹ್ಮ್
ಕೇವಲ ಮೇಲ್ನೋಟಕ್ಕೆ ತೋರ್ಪಡಿಸಿದ್ರೇನೆ ಭಕ್ತಿ ಅಲ್ಲ, ಸೇವೆ ಕೂಡ ಭಕ್ತಿ, ಕಾಯಕ ಕೂಡ ಭಕ್ತಿ, ಮನಸ್ಸಿನ ನಮ್ಮ ಭಾವನೆ ಕೂಡ ಭಕ್ತಿ ಅನ್ನುವಂಥದ್ದು ಅವಳಿಗೆ ಗೊತ್ತಾಗಿದ್ರಿಂದ ರಾಜಕುಮಾರಿ ಅವಳು ವೈರಾಗ್ಯ ತಾಳಿ ಅವಳು ಶರಣೆ ಆದ್ಲು.
ಹ್ಮ್
ಇವತ್ತು ಬೋಂತಾದೇವಿಯವರ ಬಗ್ಗೆ ನಾವು ಮಾತಾಡಬೇಕಾದ್ರೆ ಬೋಂತಾದೇವಿ ಬಡ ಜನರ ಸೇವೆಯಲ್ಲಿ ಕಾರ್ಯತತ್ಪರರಾಗಿದ್ರು.
ಹ್ಮ್.
ಅವರು ಕಷ್ಟ ಅಂದ್ರೇನು ಅನ್ನುವಂಥದ್ದು ಅವ್ರಿಗೆ ಗೊತ್ತಿರಲಿಲ್ಲ, ಯಾಕಂತಂದ್ರೆ ರಾಜಕುಮಾರಿಯವಳು.
ಹೌದು. ಹ್ಮ್.
ಆದರೆ ಆ ಬಡ ಜನರ ಕಷ್ಟ ಅಂದ್ರೆ ಏನು ಅನ್ನುವಂಥದ್ದನ್ನು ತಾನು ಅನುಭವಿಸಿಕೊಂಡು ಆ ಸೇವೆಯನ್ನು ತೊಡಗಿಸ್ತಿರ್ತಿದ್ರು.
ಹ್ಮ್.
ಹಾಗಾಗಿ ಆಕೆ ಮಹಾಶರಣೆಯಾದ್ಲು. ಮಹಾಶರಣೆ ಬೋಂತಾದೇವಿ ನಿಜದೇವಿಯಿಂದ ಬೋಂತಾದೇವಿ ಆಗಕ್ಕೆ ಕಾರಣ ಏನಂತಂದ್ರೆ, ಅವಳು ಆ ಬಡ ಜನರ ಕಷ್ಟಗಳನ್ನು ನನ್ನ ಕಷ್ಟ ಅಂತ ಅರ್ಥಕೊಂಡು ಕಲ್ಯಾಣದಲ್ಲಿ ಕೌದಿ ಹೊಲೆದು ಮಾರುವ ಕಾಯಕವನ್ನ ಮಾಡ್ತಾ ಆಕೆ ಬೋಂತಾದೇವಿಯಾದ್ರು. ಬೊಂತೆಯನ್ನ ಹೊಲಿದು ಮಾರುವ ಕಾಯಕದಿಂದ ಆಕೆ ರಾಜಕುಮಾರಿಯಲ್ಲಿ ಒಂದು ಸಣ್ಣ ಸೂಜಿಯನ್ನ ತಗೊಂಡು ಅದಕ್ಕೆ ದಾರ ಹಾಕಿ ಬೊಂತೆ ಹೊಲಿಯುವಂತಹ ಬೋಂತಾದೇವಿಯಲ್ಲಿ ಇವತ್ತು ನಮಗೆಲ್ರಿಗೂ ಈ ತರಹದ ಜ್ಞಾನ ಪರಿಜ್ಞಾನಗಳು ಆಗಬೇಕಾಗಿದೆ. ಇವತ್ತು ನಾವೇನು ಈ ಶರಣರ ಚರಿತಾಮೃತದಲ್ಲಿ ತಿಳಿಸ್ಬೇಕಾಗಿರುವಂತಹ ಮುಖ್ಯವಾದಂತಹ ಸಂದೇಶ ಅಂತಂದರೆ, ಐಹಿಕ ಸುಖವನ್ನೆಲ್ಲ ಬಿಟ್ಟು ನಾವು ಪಾರಮಾರ್ಥಿಕ ಸುಖ ಅಂತ ಏನು ಕರಿತೀವಿ, ನಮ್ಮಲ್ಲಿರುವಂತಹ ಉತ್ತಮ ಗುಣಗಳನ್ನು, ಉನ್ನತ ಗುಣಗಳನ್ನು ನಾವು ಹೊರಹಾಕಿ ಸೇವೆಯ ಮುಖಾಂತರ, ಕಾಯಕದ ಮುಖಾಂತರ ನಮ್ಮಲ್ಲಿರುವಂಥ, ಅದಕ್ಕೆ ಹೇಳ್ತಾರೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಮಾತ್ರ ತನಗೆ ಅಂಥೇಳಿ ಏನು ಹೇಳ್ತಾರಲ್ಲ, ಆ ಥರದ್ದೆಲ್ಲ ನೋಡಿದಾಗ ನಾವೇನು ದಾನ ಧರ್ಮಗಳನ್ನು ಮಾಡ್ತೀವಿ, ಬೇರೆಯವ್ರಿಗೆ ಕೊಡ್ತೀವಿ, ಅದೇ ನಮ್ದಾಗದು.
ಹ್ಮ್.
ಬಚ್ಚಿಟ್ಟಿದ್ದು ನಾವು ಹೋದ್ಮೇಲೆ ಬೇರೆಯವರೇ ಅದನ್ನು ಪಡ್ಕೊಳ್ಳೋದು. ಹಾಗಾಗಿ ಅದು ಎಷ್ಟು ಸತ್ಯವಾದಂತಹ ಒಂದು ನಾಣ್ಣುಡಿ ಇದೆಯೋ, ಗಾದೆ ಇದೆಯೋ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಮಾತ್ರ ತನಗೆ ಅಂತ.
ಹೌದು, ಹೌದು. ಹ್ಮ್. ಹ್ಮ್.
ಆ ತರಹದಲ್ಲಿ ಆ ಎಲ್ಲ ಅಂಶಗಳು ನಿಜದೇವಿಗೆ ಗೊತ್ತಾಗಿದ್ರಿಂದ ಆಕೆ ಬೋಂತಾದೇವಿಯಾಗಿ ಶರಣೆ ಆದ್ಲು ಅನ್ನುವಂಥದ್ದು ಇಲ್ಲಿ ನಾವು ನೆನ್ಪು ಮಾಡ್ಕೋಬೇಕು.
ಹೌದು ಹೌದು. ಹಾಗೆ ನೋಡಿ, ನೀವು ಕೌದಿ ಮಾರಿ ಆಕೆ ಜೀವನವನ್ನ ಮಾಡ್ತಾ ಇದ್ಲು ಕಲ್ಯಾಣಕ್ಕೆ ಬಂದು ಅಂತ.
ಹ್ಮ್ ಹ್ಮ್ ಹ್ಮ್
ಆ ರೀತಿಯ ಒಂದು ವೈರಾಗ್ಯ ತಾಳಲಿಕ್ಕೆ ಕಾರಣ ಏನು ಅಂದ್ರೆ ಈ ಶರಣನೇ.
ಹೌದು,
ಯಾವ ರೀತಿ ಈ ಶರಣ ನಿಜದೇವಿಯ ಮೇಲೆ ಪರಿಣಾಮವನ್ನ ಬೀರಿದ್ರು, ಆ ರಾಜಕುಮಾರಿಯಾಗಿದ್ದಂತಹ ನಿಜದೇವಿ ಬೋಂತಾದೇವಿ ಆ ಆದ್ಲು ಅಂತ ಅಂದ್ರೆ ಈ ಶರಣ ಯಾವ ರೀತಿಯ ಪರಿಣಾಮವನ್ನ ಆಕೆ ಮೇಲೆ ಬೀರಿದ್ಲು ಅನ್ನೋದು ಇಲ್ಲಿ ಬಹಳ ಪ್ರಮುಖವಾದಂತಹ ಅಂಶ ಆಗುತ್ತೆ.
ಪರಿಣಾಮ. ಹ್ಮ್ ಆದ್ಲು. ಹ್ಮ್ ಹೌದು. ಹ್ಮ್
ಆ ಒಂದು ಪ್ರಮುಖ ಅಂಶ ಏನು ಅನ್ನೋದನ್ನ ನೀವು ತಿಳ್ಕೋಬೇಕು ಅಂದ್ರೆ ಮುಂದಿನ ಸಂಚಿಕೆವರೆಗೂ ಕಾಯಲೇಬೇಕಾಗುತ್ತೆ ವೀಕ್ಷಕರೇ.
ಯಾವುದು? ಹ್ಮ್ ಸಂಚಿಕೆಯಲ್ಲಿ
ಹಾಗಾಗಿ ಮುಂದಿನ ಸಂಚಿಕೆಯಲ್ಲಿ ನಿಜದೇವಿ ಬೋಂತಾದೇವಿ ಆಗ್ಲಿಕ್ಕೆ ಈ ಶರಣ ಬೀರಿದಂತಹ ಪರಿಣಾಮಕಾರಿ ಅಂಶ ಅಥವಾ ಪರಿಣಾಮಕಾರಿ ಘಟನೆ ಯಾವುದು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಮುಂದಿನ ಸಂಚಿಕೆವರೆಗೂ ಕಾಯ್ತಾ ಇರಿ, ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ.
ಯಾವುದು?
ಇದು ಸಂಸ್ಕಾರದ ಬೆಳಕು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.